Hello, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಅಷ್ಟೇ ನೋಡ್ರಿ, ಆರಾಮಾಗಿದ್ದೀನಿ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂತಂದ್ರೆ ನನ್ನ ಎರಡನೇ ಮಗಳ ಅಂದ್ರೆ ನಮ್ಮ ವೇದಾನ ಸ್ವಲ್ಪ ರೆಡಿ ಮಾಡ್ಬೇಕಂತ ಅನ್ಕೊಂಡೇನಿ ಲಂಬಾಣಿ ಡ್ರೆಸ್ ಒಳಗೆ. ಅಂದ್ರೆ ನಮ್ಮ ಸರ್ ಇಲ್ಲ, ನಮ್ಮ ಯಜಮಾನ್ರ ಸ್ಕೂಲ್ ಒಳಗೆ ಅವರ ಸ್ಟೂಡೆಂಟ್ದು ಅವರ ಲಂಬಾಣಿ ಅಂತ ಅವರು ಒಂದು ಹುಡುಗಿ ಕಡೆ ಲಂಬಾಣಿ ಡ್ರೆಸ್ ಇಸ್ಕೊಂಬಂದಾರ. ಭಾಳ ಅಂದ್ರೆ ಭಾಳ ಚಂದ ಐತಿ, ಚಂದ ಐತಿ ಡ್ರೆಸ್. ಆಕಿಗೆ ಅದು ಕರೆಕ್ಟ್ ಆಕೈತಿ. ಹಿಂಗಾಗಿ ಆಕಿಗೆ ಅದನ್ನ ಹಾಕಿ ರೆಡಿ ಮಾಡ್ತೀನಿ, ಯಾವ ರೀತಿ ಕಾಣ್ತಾಳಂತಂದು. ನನಗೆ ಮಾತ್ರ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಐತಿ, ನಮ್ಮ ವೇದಾನ ಇವತ್ತು ಲಂಬಾಣಿ ಹುಡುಗಿ ಥರ ನೋಡ್ತೀನಿ ಅಂತಂದು. ನಮ್ಮ ಯಜಮಾನ್ರು ಹೆಂಗಂತಂದ್ರೆ ಯಾವುದೇ ಒಂದು ಕಾಸ್ಟ್ಯೂಮ್ ಆಗಲಿ, ಯಾವುದೇ ಒಂದು ಡ್ರೆಸ್ ಆಗಲಿ, ಅದನ್ನ ಅವ್ರಿಗೆ ಹಾಕ್ಬೇಕು, ಅವ್ರು ಹೆಂಗೆ ಕಾಣ್ತಾರ ಅದು ನೋಡ್ಬೇಕು. ಅವ್ರ ಮುಂದೆ ಒಂದು ದೊಡ್ಡರಾದ್ಮೇಲೆ ಅವಾಗ ಹೆಂಗೆ ಕಾಣ್ತಾರ, ಸಣ್ಣವರಿದ್ದಾಗ ಹೆಂಗೆ ಕಾಣ್ತಾರ ಅದನ್ನೆಲ್ಲ ಹೇಳ್ತಿರ್ತಾರೆ. ಇದೊಂದು ಮೆಮ್ರಿ ಇರ್ಬೇಕು, ಈ ಥರ ಎಲ್ಲ ಕ್ಯೂಟ್ ಕ್ಯೂಟ್ ಮೆಮ್ರಿ ಇರ್ಬೇಕಂತಂದು ಹೇಳ್ತಿರ್ತಾರೆ. ಹಿಂಗಾಗಿ ಇವತ್ತು ಆಕಿನ ಆ ರೀತಿ ರೆಡಿ ಮಾಡತ್ತೀನಿ. ಮಕ್ಕಳನ್ನ ಇವಾಗ ನಾವು ಎಷ್ಟು ರೆಡಿ ಮಾಡಿ ಮಾಡಿ ನೋಡ್ತೇವೆ ನೋಡ್ರಿ, ಅವೆಲ್ಲ ಮುಂದೊಂದು ದಿನ ನೋಡಕ್ಕೆ ಭಾಳ ಚಂದ ಆಗ್ತಿರ್ತಾವೆ. ಯಾಕಂದ್ರೆ ಒಂದು ಹೆಣ್ಣು ಮಗು ಅಂತಂದ್ರೆ ಇನ್ನೊಂದು ಮನೆಗೆ ಹೋಗಬೇಕು, ಅವಾಗ ಅದನ್ನೆಲ್ಲ ನೋಡೋದು ಒಂಥರ ಚಂದ. ಅದಕ್ಕೆ ಇವತ್ತು ಆಕಿನ ರೆಡಿ ಮಾಡ್ತೀನಿ, ಹೆಂಗೆ ಕಾಣಿಸುತ್ತಂತ ನೋಡ್ರಿ. ನೋಡ್ತೇನೆ ಇದನ್ನ ರೆಡಿ ಮಾಡಿ ಹೆಂಗೆ ಕಾಣ್ತಾಳ ನಮ್ಮ ಟಗರ್ ಪುಟ್ಟಿ ಅಂತಂದು. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಐತಿ, ನೋಡೋಣ ಹೆಂಗೆ ಕಾಣ್ತಾಳ ಅಂತಂದು. ಆಕೆ ಮಾತ್ರ ಹಾಕೋಕ ಒಲ್ಲೆ ಒಲ್ಲೆ ಅನ್ನಕತ್ತಾಳ. ನೋಡಿದ್ನಿ ಹಾಕೊಂಡ್ಮೇಲೆ ಯಾವ ರೀತಿ ಕಾಣ್ತಾಳೆ ನೋಡಿ, ಯಾಕಿಂದ ಹೆಂಗಿರತಿ ಸ್ಮೈಲ್. ಅಂದ್ರೆ ಆಕೆ ಲಂಗ ಬ್ಲೌಸು ಈ ಥರ ಎಲ್ಲ ಹಾಕೋದ ಕಮ್ಮಿ, ಬರೀ ಜೀನ್ಸ್ ಇದೆಲ್ಲ ಹಾಕ್ಕೊಂತಾಳ. ನೋಡೋಣ ಹೆಂಗೆ ಕಾಣ್ತಾಳ ಅಂತ ನೋಡೋಣ ಬರ್ರಿ, ಇವಾಗ ರೆಡಿ ಮಾಡೋಣ. ಇನ್ನು ನೋಡಿರಲ್ಲ, ನಮ್ಮದು ಅಂತೂ ಇಂತೂ ಹುಡುಗಿ ಲಂಬಾಣಿ ಹುಡುಗಿಯಾಗಿ ರೆಡಿಯಾಗಿ ನಿಂತಾಳ. ಎಷ್ಟು ಮುದ್ದು ಮುದ್ದಾಗಿ ಕ್ಯೂಟಾಗಿ ಕಾಣತ್ತಿತ್ತಂತ ನನ್ನ ಮಗಳು. ಇವತ್ತು ನನ್ನ ದೃಷ್ಟಿನಾಗೆ ತಾಕ್ತೈತೆ ಅನ್ನೋಷ್ಟು ಮುದ್ದಾಗಿ ಕಾಣತ್ತಿದ್ಲು, ಒಂಥರ ಗೊಂಬೆ ರೀತಿ ಕಾಣತ್ತಿದ್ಲು. ಮೊದ್ಲು ಮೊದ್ಲು ಈ ಡ್ರೆಸ್ನ ಹಾಕೋಕೆ ಒಲ್ಲೆ, ಅಲ್ಲಿ ಚುಸ್ತತಿ ಇಲ್ಲಿ ಚುಸ್ತತಿ, ಅದರ ಸ್ಟಿಕ್ಕರೆಲ್ಲ ನಡ್ತಾವು ಅಂತಂದು ಗೋಗರ್ಯಾತಿದ್ಲು. ಆಮೇಲೆ ಅದನ್ನೆಲ್ಲ ಹಾಕಿದ ಮೇಲೆ ನಾ ಎಲ್ಲಿ ನಿಂದ್ರಂತೇನೆ ಅಲ್ಲೇ ನಿಂದ್ರೋದು, ನಾ ಯಾವ ರೀತಿ ನಿಂದ್ರಂತೇನಿ ಆ ರೀತಿ ಎಲ್ಲ ನಿಂದ್ರೋದು, ಯಾವ ರೀತಿ ನಡ್ಕೊತ ಬಾ ಅಂತೀನಿ ಆ ರೀತಿ ಎಲ್ಲ ನಡ್ಕೊತ ಬರೋದು, ಸ್ಮೈಲ್ ಕೊಡೋದು, ಲುಕ್ ಕೊಡೋದು, ಪ್ರತಿಯೊಂದೂ ನಾ ಹೇಳ್ದಂಗೆ ಕೇಳ್ಕೊತ ಒಂದಿಷ್ಟು ವಿಡಿಯೋಸ್ ಎಲ್ಲ ಮಾಡಿಸ್ಕೊಂಡ್ಲು, ಮತ್ತು ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡ್ಲು. ಅದೊಂದು ರೀತಿ ನಾನು ಆಕೆಗೆ ಎಷ್ಟು ಚಂದ ಕಾಣತ್ತಿ ಅಂತ ಹೇಳಿ ಹೇಳಿ ಆಕೆ ಒಂದು ಮೋಟಿವ್ ಮಾಡಿದ್ನೆ. ಆಮೇಲೆ ಆಕೆ ನಾ ಹೇಳ್ದಂಗೆ ಕೇಳಾಕತ್ಲು. ಮಕ್ಕಳಿಗೆ ಏನು ಮಾತು ಕೇಳ್ತಾರೆ ಎಲ್ಲ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚಂದ ಕಾಣತ್ತಿ, ನಾ ಹೇಳ್ದಂಗೆ ಕೇಳಂದ್ರೆ ಮುಗಿದು ಹೋತು ಪ್ರೀತಿಲೇ ನಾವು ಹೇಳ್ದಂಗೆ ಕೇಳ್ತಾರೆ ಮಕ್ಕಳು. ಆ ಹೆಣ್ಮಕ್ಳನ್ನ ಈ ರೀತಿ ರೆಡಿ ಮಾಡಿ ಅವ್ರನ್ನ ಒಂದು ಈ ಥರ ಎಲ್ಲ ರೆಡಿ ಮಾಡಿ ನೋಡೋದು ಭಾಳ ಅಂದ್ರೆ ಭಾಳ ಚಂದ. ಹೆಣ್ಮಕ್ಳನ್ನ ಈ ರೀತಿ ರೆಡಿ ಮಾಡಿ ಮನ್ಯಾಗ ಅವ್ರು ಎಷ್ಟು ನಗ್ತಾ ಇರ್ತಾರೆ ನೋಡಿರಿ, ಆ ಮನೆಗೆ ಒಂದು ಕಳೆನ ಬೇರೆ ಇರ್ತೈತಂತ ಹೇಳ್ತೀನಿ. ಇಷ್ಟು ಅವರೆಷ್ಟು ಮುದ್ದು ಮುದ್ದಾಗಿ ನಕ್ಕೊಂತಿರ್ತಾರೆ ನೋಡು, ಮನೆಯೊಳಗೆ ಅದೊಂದು ರೀತಿ ಪಾಸಿಟಿವ್ ಆಗಿರ್ತೈತಿ, ಎಲ್ಲರೂ ನಗ್ತಾ ಇರ್ತಾರೆ ಅಂತ ಅನಿಸಿರತಿ. ಅಷ್ಟು ಚಂದ ಕಾಣತ್ತಿದ್ಲು. ಇನ್ನು ಅವರು ಬಳೆ ಎಲ್ಲ ಕೊಟ್ಟಿರ್ಕಿಲ್ಲ, ಅವ್ರದ್ದು ಬಳೆ ಎಲ್ಲ ಬೇರೆನೇ ಬರತ್ತಿ. ಇನ್ನು ಇದೊಂದು ಮೂಗ್ಮಟ್ ಕೊಟ್ಟಿದ್ರು. ಇನ್ನು ಇಲ್ಲಿ ಹಾಕ್ತಾರಲ್ಲ ತಲೆಗೆ, ಅದು ಬೈತಲ್ ಮಣಿ ಅದು ಏನೇನೋ ಅಂತಾರೆ, ಇದೊಂದು ಕೊಟ್ಟಿದ್ರು ಅವರು. ಇದನ್ನು ಬಿಟ್ಟರೆ ಅವ್ರು ಏನು ಕೊಟ್ಟಿರ್ಕಿಲ್ಲ ಅವ್ರದ್ದು ಕಾಸ್ಟ್ಯೂಮ್. ಇನ್ನು ನನ್ನ ಕಡೆ ಇರುವಂಥ ಸರ ಎಲ್ಲ ಹಾಕಿದೆ, ಸರ ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ಇನ್ನು ಅವರು ಡ್ರೆಸ್ಸಿಗೆ ಈ ಥರ ಎಲ್ಲ ಕಾಯಿನ್ಸ್ ಹಾಕಿರ್ತಾರೆ. ಇದು 25 ಪೈಸಾ, ಇದೆಲ್ಲ ಕಾಯಿನ್ಸ್ ಮೊದಲೇ ಸಿಗ್ತಿದ್ವಿ ನಾವು ಸಣ್ಣವರಿದ್ದಾಗ. ಅವನ್ನೆಲ್ಲ ಕಾಯಿನ್ಸ್ ಎಲ್ಲ ಹಾಕಿರ್ತಾರೆ. ಆ ಡ್ರೆಸ್ಸಿಂದ ಒಂದು ರೀತಿ ಲುಕ್ಕ ಬೇರೆ ಇರ್ತೈತಿ, ಲಂಬಾಣಿ ಡ್ರೆಸ್ಸಿಂದ ಒಂಥರ ಲುಕ್ಕ ಬೇರೆ ಇರ್ತೈತಿ, ಚಂದ ಕಾಣ್ತಿರತಿ. ಅವ್ರು ಹೆವಿ ಮೇಕಪ್ ಏನೂ ಮಾಡ್ಕೊಂಡಿರೋದಿಲ್ಲ. ಹೀಗಾಗಿ ನಾನು ಹೆವಿ ಮೇಕಪ್ ಅದೇನೂ ಮಾಡಿಲ್ಲ ಆಕಿಗೆ. ಜಸ್ಟ್ ಡ್ರೆಸ್ ಹಾಕಿ ಬಳೆ ಮತ್ತು ಅದು ಮೂಗ್ಮಟ್ಟು, ಅದು ಒಂದು ಬಿಂದಿ ಇಷ್ಟು ಹಾಕಿ ಒಂದು ಲಿಪ್ಸ್ಟಿಕ್ ಹಾಕಿದ್ಕೆ ಎಷ್ಟು ಚಂದ ಕಾಣತ್ತಿದ್ಲು ಅಂದ್ರೆ ಸಿಕ್ಕಾಪಟ್ಟೆ ಚಂದ ಕಾಣತ್ತಿದ್ಲು. ಇನ್ನು ಡ್ರೆಸ್ ಹಾಕೋ ಮಟ್ಟ ಹೇಳಿದ್ನಲ್ಲ, ಎಲ್ಲಿ ಹೋಗೋದಿಲ್ಲ, ಅದನ್ನ ಹಾಕೋಕೆ ಒಲ್ಲೆಂದಾಕಿ ಅವ್ರ ಅಜ್ಜಿ ಮನೆಗೆ ಹೋಗಿ ಅವ್ರ ಅಜ್ಜಿಗೆ, ಅವ್ರ ಅಜ್ಜಾಗ, ಅವ್ರ ಮಾಮಾಗೆಲ್ಲ ತೋರಿಸಿ, ಕೊನೆಗೆ ಅವ್ರ ಮೇಡಮ್ಗೆಲ್ಲ ತೋರಿಸಿ, ಇನ್ನು ಅವ್ರ ಫ್ರೆಂಡ್ಸ್ ಎಲ್ಲರಿಗೂ ತೋರಿಸ್ಕೊಂಡು 1 ಅವರ್ ಸುತ್ತಾಡ್ಕೊಂಡು ಬಂದ್ಲು. ಇನ್ನು ಸ್ವಲ್ಪ ಟೆರೆಸ್ ಮೇಲೆಲ್ಲ ಚಂದ ಬರತ್ತಿದ್ದು ಫೋಟೋಸ್, ಅಲ್ಲಿ ಕೂಡ ಒಂದಿಷ್ಟು ಫೋಟೋಸ್ ಎಲ್ಲ ತಗೊಂಡೆ.
You say slow down. I don't like to move too fast. It drowns the truth with things that are not real, and I really want us to be real with love, love that lasts. In the past, I messed up, gave too much. What is it with time? Why can't we unwind? And all the hurt we deal with, I wanna leave my
ಬೇಗ ಬೇಗ ಅಡ್ಗೆ ಮಾಡ್ಕೋಬೇಕಂತಂದು ಅಡ್ಗೆ ಮಾಡ್ಕೋಕೆ ಬಂದರೆ ಇವತ್ತು ಕರೆಂಟ್ ಮಾತ್ರ ಸಿಕ್ಕಾಪಟ್ಟೆ ಹೋಗತ್ತಿದ್ದು, ಒಟ್ಟು ಕರೆಂಟ್ ನಿಲ್ಲವಂಗಾಗಿದ್ದು. ಇನ್ನು ಸ್ವಲ್ಪ ದಾಲ್ ಮಾಡ್ಕೋತಿದ್ದೆ, ದಾಲ್ ಜೊತೆ ಸ್ವಲ್ಪ ಬಾಸುಮತಿ ರೈಸ್ ಮಾಡ್ಕೋತಿದ್ದೆ. ಇನ್ನು ಮಕ್ಕಳಿಗೆ ಬಾಸುಮತಿ ರೈಸ್ ಈ ದಾಲ್ ಜೊತೆ ತಿನ್ನಕ್ಕೆ ಇಷ್ಟಪಟ್ಟು ತಿಂತಾರೆ. ಇನ್ನು ಡೈಲಿ ನಾವು ಬಾಸುಮತಿ ರೈಸನ್ನು ತಿಂತೇವೆ ಅಂತಂದ್ರೆ ತಿನ್ನಕ್ಕೆ ಆಗೋದಿಲ್ಲ, ಅದು ಯಾವಾಗಲೊಮ್ಮೆ ಆದರೆ ಓಕೆ ಅನಿಸ್ತೈತಿ. ಇನ್ನು ನನಗೇನಾದರೂ ಸ್ವಲ್ಪ ಕೆಲಸ ಜಾಸ್ತಿ ಮಾಡಿ ಟಯರ್ಡ್ ಅನ್ನಿಸ್ದಾಗ, ಏನಾದರೂ ಜ್ಯೂಸ್ ಎಲ್ಲ ಕುಡಿಬೇಕು ಅನ್ನಿಸ್ದಾಗ ಒಂದು ಗ್ಲಾಸಷ್ಟು ಬಿಸಿನೀರನ್ನ ಕಾಯಿಸ್ಕೊಂಡು ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊತೀನಿ. ಹಿಂಡ್ಕೊಂಡು ಕೆಲಸ ಅದಕ್ಕೆ ಸ್ವಲ್ಪ ಜೇನುತುಪ್ಪ ಅದೆಲ್ಲ ಹಾಕ್ಕೊಂಡು ಕುಡಿತಿರ್ತೀನಿ. ಇನ್ನು ಈ ಜೇನುತುಪ್ಪ ಬಂದು ಪೇವರ್ ಇದು ಅಪ್ಪ ತಂದು ಕೊಟ್ಟಿದ್ರು.
ಬಿಡಿಸಿರ್ತಾರಲ್ಲ, ಗಿಡದೊಳಗೆಲ್ಲ ಜೇನು ಕಟ್ಟಿರುತ್ತಲ್ಲ, ಅದನ್ನು ಬಿಡಿಸ್ಕೊಂಬಂದಿದ್ದಿರ್ಬೋದು ಅವರು. ಅದನ್ನ ಒಂದು ಸ್ವಲ್ಪ ತಂದು ಕೊಟ್ಟಿದ್ರೆ ಅದನ್ನ ಹಾಕೊಂಡು ಕುಡಿಯತ್ತಿದ್ದೆ. ಇನ್ನು ಇದು ಜೇನುತುಪ್ಪ ಇರ್ಲಿಕ್ಕಂದ್ರೆ ಅಂಗಡಿ ಒಳಗೆ ಇರತ್ತಲ್ಲ, ಅದೇ ಜೇನುತುಪ್ಪನ ಹಾಕೊಂಡು ಕುಡಿತೀನಿ. ಅದಕ್ಕೆ ಇದಕ್ಕೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಅನಿಸ್ತೈತಿ. ಇದು ಪೇವರ್ ಆಕೈತಲ್ಲ, ಇದು ಸ್ವಲ್ಪ ಟೇಸ್ಟ್ ಜಾಸ್ತಿ ಅನಿಸ್ತಿರತ್ತಿ. ಇನ್ನು ಅದು ಅಂಗಡಿಯೊಳಗಿಂದ ಸ್ವಲ್ಪ ಶುಗರ್ ಅದು ಸೇಮ್ ಅನಿಸ್ತಿರತ್ತಿ. ಇನ್ನು ಮನೆಯೊಳಗೆ ಸ್ವಲ್ಪನೂ ಜೇನುತುಪ್ಪ ಇಲ್ಲಂದಾಗ ಶುಗರ್ ಅದು ಏನಾದರೂ ಹಾಕೊಂಡು ಕುಡಿತಿರ್ತೀನಿ. ಇಲ್ಲ ಅಂತಂದ್ರೆ ಬೆಲ್ಲನ ಇದೇ ರೀತಿನ ಜ್ಯೂಸ್ ಮಾಡ್ಕೊಂಡು ಕುಡಿತಿರ್ತೀನಿ. ಅಂದರೆ ಬಿಸಿನೀರು, ನಿಂಬೆಹಣ್ಣು, ಬೆಲ್ಲ ಈ ಥರ ಎಲ್ಲ ಹಾಕ್ಕೊಂಡು ನಾನು ಸ್ವಲ್ಪ ಜ್ಯೂಸ್ ಕತೆ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ನಂಗೆ ಟಯರ್ಡ್ ಎಲ್ಲ ಕಮ್ಮಿ ಅನಿಸ್ತೈತಿ. ಮತ್ತು ಏನಾದರೂ ಜ್ಯೂಸ್ ಅಂದರೆ ನನಗೆ ಸಿಕ್ಕಾಪಟ್ಟೆ ಜ್ಯೂಸ್ ಅದೆಲ್ಲ ಈ ಹಣ್ಣಿನ ರಸ ಎಲ್ಲ ಕುಡಿಯೋದು ಅದು ನನಗೆ ಭಾಳ ಇಷ್ಟ ಆಕೈತಿ. ಊಟ ಮಾಡೋಕ್ಕಿಂತ ಇದು ಫ್ರೂಟಿ ಜ್ಯೂಸ್ ಎಲ್ಲಿ ಹೋದಲ್ಲದು ಅಷ್ಟೇ ಸ್ವಲ್ಪ ಜ್ಯೂಸ್ ಕುಡಿಯೋದಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವಾಗ ನಾನು ಈ ಥರ ಲಿಂಬು ಜ್ಯೂಸ್ ಅಂತ್ರಿ ಯಾವಾಗಿದ್ರೂ ಇಷ್ಟಪಟ್ಕೊಂಡು ಕುಡ್ಕೊಂತ ಬರ್ತೀನಿ. ಇನ್ನು ಬೆಳಗ್ಗೆ ಹೊತ್ತೆಲ್ಲರೂ ಜೇನುತುಪ್ಪ, ನಿಂಬೆಹಣ್ಣು, ಬಿಸಿನೀರೆಲ್ಲ ಕುಡಿತಿರ್ತಾರೆ. ಬೆಳಗ್ಗೆ ಹೊತ್ತು ಇದನ್ನೆಲ್ಲ ನನಗೆ ಮಾಡ್ಕೊಂಡು ಕುಂದ್ರೋಷ್ಟು ಟೈಮ್ ಇರೋಂಗಿಲ್ಲ. ನನಗೆ ಹಗಲು ಹೊತ್ತು ಏನಾದರೂ ಟಯರ್ಡ್ ಅನ್ನಿಸ್ದಾಗ ಈ ರೀತಿ ಎಲ್ಲ ಟಿವಿ ನೋಡ್ಕೊತ ಕೆಲಸ ಮಾಡು ನನ್ನ ನಡು ನಡುವ ಈ ಥರ ಎಲ್ಲ ಮಾಡ್ಕೊಂಡು ಕುಡಿತಿರ್ತೀನಿ. ಇನ್ನು ದಾಲೆಲ್ಲ ಮಾಡಬೇಕು ಅಂತ ಅಂದ್ಕೊಂಡು ಅದನ್ನ ಬೇಳೆ ಎಲ್ಲ ಕುದಿಯಾಕಿಟ್ಟಿದ್ದೆ. ಸ್ವಲ್ಪ ಬಾಸುಮತಿದು ರೈಸ್ ಮಾಡ್ಕೋಬೇಕಂತ ಅಂದ್ಕೊಂಡು ಅದಕ್ಕೆ ಉಳ್ಳಾಗಡ್ಡಿ ಎಲ್ಲ ಹೆಚ್ಕೊಂಡು ಇಟ್ಕೋತಿದ್ದೆ. ಆದರೆ ಕರೆಂಟ ನಿಂದಿರಲಿಲ್ಲ. ಹೀಗಾಗಿ ಬಾಸುಮತಿ ರೈಸ್ನ ನಾನು ಯಾವ ರೀತಿ ಮಾಡ್ತೀನಂತಂದು ತೋರ್ಸೋಕೆ ಆಗಲೇ ಇಲ್ಲ. ಅದನ್ನು ಇವತ್ತು ಸ್ವಲ್ಪ ಗೀ ರೈಸ್ ಕತೆ ಅಂದರೆ ಜೀರಾ ರೈಸ್ ಮಾಡ್ಕೊತೀವಲ್ಲ, ಅದನ್ನು ಬಾಸುಮತಿ ರೈಸ್ ಒಳಗೆಲ್ಲ ಮಾಡ್ಕೊತೀನಿ ನಾನು. ಅದನ್ನ ಮಾಡ್ಕೋತಿದ್ದೆ. ಮಾಡಿದೆ ಕೂಡ ಆದರೆ ಕರೆಂಟ್ ಇದ್ರಿಕ್ಕಿಲ್ಲ. ಒಂದು ಹಾಫ್ ಆ್ಯನ್ ಅವರ್ಕಾದ್ರೂ ಕರೆಂಟ್ ಬರಲ್ಲ. ಇನ್ನೇನು ಒಗ್ಗರಣೆ ಹಾಕಿ ರೈಸಿಗೆ ಒಗ್ಗರಣೆ ಹಾಕಿ ಸ್ವಲ್ಪ ರೈಸ್ ಮಾಡೋಕೆ ನೀರೆಲ್ಲ ಹಾಕೇನಿ. ಅದು ಹೆಸರು ಬರಾಕತ್ತು, ಕರೆಂಟ್ ಬಂತು. ಇಷ್ಟು ಹಗಲು ಹೊತ್ತ ಕರೆಂಟ್ ಕಾಡ್ತಾವೆ ಹೇಳ್ಬೇಕಂತಂದ್ರೆ. ಇನ್ನು ಬೇಸಿಗೆ ಕಾಲೊಳಗಂತೂ ಕೇಳೋದೇ ಬೇಡ, ಅವಾಗಂದ್ರೆ ಸಿಕ್ಕಾಪಟ್ಟೆ ಎಲ್ಲ ಕರೆಂಟ್ ಕಾಡ್ತಾವೆ. ಇನ್ನು ಇದು ಪಲಾವ್ ಎಲೆ ಬಂದು ಮನೆ ಹತ್ರನೇ ಐತಿ. ಇದು ಹಾಕಿದ್ರೆ ರೈಸಿಗೆ ಇಷ್ಟು ಗುಡ್ ಸ್ಮೆಲ್ ಬರ್ತಿರ್ತೈತಿ. ಮನೆ ತುಂಬ ಏನೋ ಇವತ್ತು ಸ್ಪೆಷಲ್ ಅಡ್ಗೆ ಮಾಡ್ಯಾರ ಅಂತಂದು ಫುಲ್ಲೆಲ್ಲ ಮನೆಯೆಲ್ಲ ಅಷ್ಟು ಇದು ಆಗ್ತಿರತ್ತಿ. ಅದೊಂದು ಗಿಡ ಮನೆಯೊಳಗೆ ಐತಿ, ಹಿಂಗಾಗಿ ಅದನ್ನ ರೈಸಿಗೆಲ್ಲ ಹಾಕಾಕತ್ತಿದ್ದೆ. ಇನ್ನು ಸ್ವಲ್ಪ ಈ ದಾಲೆಲ್ಲ ಮಾಡತ್ತಿದ್ನೆಲ್ಲ, ಬೇಳೆ ಇವತ್ತು ತಿಳು ಬೇಳೆ ಹಾಕ್ಕೊಂಡಿದ್ದೆ ನಾನು ದಾಲ್ ಮಾಡೋಕೆ. ಅದನ್ನ ಸ್ವಲ್ಪ ಮಸ್ಕೊಂಡೆ ನಾನು. ಮಸ್ಕೊಂಡು ಆಮೇಲೆ ಅದಕ್ಕೆ ಒಗ್ಗರಣೆ ಎಲ್ಲ ಕೊಟ್ಕೋಬೇಕಲ್ಲ, ಅದಕ್ಕೆ ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಅದಕ್ಕೂ ಸ್ವಲ್ಪ ಉಳ್ಳಾಗಡ್ಡೆ ಹಾಕ್ಕೊಂಡೆಲ್ಲ ರೆಡಿ ಹೆಚ್ಚಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡೀನಿ. ಇಲ್ಲೊಂದು ಪಾತ್ರೆನ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತೀನಿ. ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸ್ವೆ, ಜೀರಿಗೆ ಎಲ್ಲ ಹಾಕ್ಕೊತೀನಿ. ಅದು ಸ್ವಲ್ಪ ಸಿಡಿಲಿ. ಆಮೇಲೆ ಇದೇನೈತಲ್ಲ ಬೆಳ್ಳುಳ್ಳಿ ಮತ್ತು ಒಣ ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕ್ಕೊತೀನಿ. ಈ ಒಣ ಮೆಣಸಿನ್ಕಾಯಿ ಅದ್ರೊಳಗೆ ಒಗ್ಗರಣೆ ಬೇರೆ ಸಿಗ್ತಾವೆ ನೋಡಿರಿ, ಅವನ್ನ ಹಾಕ್ಕೊಂಡ್ರು ಒಂಥರ ಟೇಸ್ಟ್ ಇರತ್ತೆ. ಅದಕ್ಕೆ ಸ್ವಲ್ಪ ಉದ್ದುದ್ದಾಗಿ ಹಸಿರು ಮೆಣಸಿನ್ಕಾಯಿ ಕೂಡ ನಾ ಹಾಕ್ಕೊಂಡೇನಿಲ್ಲ. ಸ್ವಲ್ಪ ಖಾರ ಇನ್ನು ಬೇರೆ ಒಣ ಖಾರದ ಅಚ್ಚ ಖಾರದ ಪುಡಿ ಏನು ಹಾಕೋದಿರಲ್ಲ, ಹೀಗಾಗಿ ಒಣ ಮೆಣ್ಸಿನ್ಕಾಯಿ ಅಷ್ಟಾದ್ರೆ ಖಾರ ಆಗೋದಿಲ್ಲ ಅಂತಂದು ಹಸಿ ಮೆಣ್ಸಿನ್ಕಾಯ್ದು ಹಾಕ್ಕೊಂಡೇನಿ ನಾನು. ಆಮೇಲೆ ಉಳ್ಳಾಗಡ್ಡಿನ ಸ್ವಲ್ಪ ಉದ್ದುದ್ದ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ.
ನೆಕ್ಸ್ಟ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅರ್ಶಿನ ಪುಡಿನ ಹಾಕ್ಕೊತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ. ಅಂದ್ರೆ ಮಕ್ಕಳಿಗೆ ನನ್ನಡ್ಕ ಮೆಣ್ಸಿನ್ಕಾಯಿ ಏನಾದ್ರು ಸಿಕ್ಕರೆ ಬ್ಯಾಲೆನ್ಸ್ ಆಕೈತೆ ಅಂತಂದು ಬೆಲ್ಲನ ಹಾಕ್ಕೊಂಡು ಅದನ್ನ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದು ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಆಗ್ಬೇಕು. ಆಮೇಲೆ ಅದಕ್ಕೆ ಈ ಮಸ್ಕೊಂಡಿರೋಂಥ ಬೇಳೆನ ಹಾಕ್ಕೊಂಬಿಟ್ರೆ ದಾಲ್ ರೆಡಿ ಆದಂಗೆ. ಇಷ್ಟ ಭಾಳ ಈಸಿಯಾಗಿ ಸಿಂಪಲ್ಲಾಗಿ ದಾಲ್ ಮಾಡಿಕೊಂಡು ಅದ್ರ ಜೊತೆ ಈ ಬಾಸುಮತಿದು ಪಲಾವು ಅಥವಾ ಈ ಗೀ ರೈಸ್ ಎಲ್ಲ ಮಾಡ್ಕೊಂಡು ತಿನ್ನಾಕತ್ರ ಅದ್ರ ಟೇಸ್ಟ್ ಒಂಥರ ಸಖತ್ತಾಗಿರತ್ತೆ. ಇನ್ನು ಇದು ಸ್ವಲ್ಪ ಕುದಿ ಬರೋ ಮಟನ ಇನ್ನು ಕುದಿಸ್ಕೊಂಡ್ಬಿಡ್ತೀನಿ. ಇನ್ನು ಇದಕ್ಕೆ ನೀವು ಇನ್ನೂ ಏನಾದರೂ ಬೇಕಾದ್ರೆ ಕಸೂರಿ ಮೆಂತಿ ಇದನ್ನು ಏನಾದರೂ ಹಾಕ್ಕೋಬೋದು. ಆದರೆ ನಾ ಇವತ್ತು ಕಸೂರಿ ಮೆಂತಿ ಅದು ಏನು ಹಾಕ್ಕೊಂಡಿಲ್ಲ. ಇನ್ನು ಇದು ಕುದಿಯಾಕತ್ತಲ್ಲ, ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಇದು ದಾಲ್ ಅಂತೂ ಈ ಕಡೆ ರೆಡಿ ಆಯಿತು. ಇನ್ನು ರೈಸು ಮತ್ತು ದಾಲ್ ಅಷ್ಟಾದ್ರೆ ಸಾಕಾಗೋದಿಲ್ಲ ಮಕ್ಕಳಿಗೆ. ಸೈಡ್ ಡಿಶಾಗಿ ಏನಾದರೂ ಮಾಡ್ಬೇಕಂತಂದು ಒಂದು 3 ಆಲೂಗಡ್ಡಿನ ಅದನ್ನ ಕ್ಲೀನಾಗಿ ತೊಳ್ಕೊಂಡು ಅದನ್ನ ಸ್ವಲ್ಪ ಆಲೂ ಫ್ರೈ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ಇದು ಆಲೂ ಫ್ರೈ ಮಕ್ಕಳಿಗೆ ಇಷ್ಟ ಆಕೈತಿ ಹೇಳ್ಬೇಕಂದ್ರೆ. ಯಾವುದೇ ಒಂದು ಅಡುಗೆ ಒಳಗೆ ಆಲೂಗಡ್ಡಿದು ಏನಾದರೂ ಒಂದು ಸ್ವಲ್ಪ ಏನಾದರೂ ಅವ್ರಿಗೆ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ಊಟ ಮಾಡ್ತಾರೆ. ಅದನ್ನ ಸ್ವಲ್ಪ ಮೇಲ್ಗಡೆದೆಲ್ಲ ಸಿಪ್ಪೆ ಎಲ್ಲ ಸುಲ್ಕೋತೀನಿ. ಈ ನಡ್ಕಂದ್ರೆ ಸಿಕ್ಕಾಪಟ್ಟೆ ಆಲೂಗಡ್ಡೆ ಯೂಸ್ ಮಾಡತ್ತೀವಿ, ಮಕ್ಕಳಿಗೆ ಇಷ್ಟ ಆಗತೈತಿ ಆದ ಕಾರಣಕ್ಕೆ. ಇನ್ನು ಮನೆಯೊಳಗೆ ಏನಾದರೂ ಕಾಯಿಪಲ್ಯ ಇಲ್ಲ ಅಂತಂದಾಗ ಅಥವಾ ಮನೆಯೊಳಗೆ ಏನಾದರೂ ಫ್ರಿಜ್ ಅದು ಏನಿಲ್ಲ ಅಂತಂದಾಗ, ಜಾಸ್ತಿ ಕಾಯಿಪಲ್ಯ ತಡಂಗಿಲ್ಲ ಅಂತಂದಾಗ ಏನು ಮಾಡ್ತಾರಂದ್ರೆ ಒಂದು ಆಲೂಗಡ್ಡೆನ ಮತ್ತು ಬದ್ನೆಕಾಯಿನ ಜಾಸ್ತಿ ತಂದಿಟ್ಕೊತಾರೆ. ಯಾಕಂದ್ರೆ ಅವು ಜಾಸ್ತಿ ದಿನ ಬರ್ತಾವೆ ಅಂತಂದು. ಇನ್ನು ಈ ರೀತಿ ಎಲ್ಲ ಸಿಪ್ಪೆ ಸುಲ್ಕೊಂಡು ಅವನ್ನ ಮೂರೂ ಸಿಪ್ಪೆ ಸುಲ್ಕೊಂಡು ಉದ್ದುದ್ದಾಗಿ ಎಷ್ಟು ಆಕೈತೆ ನೋಡಿರಿ ಅಷ್ಟು ಕಟ್ ಮಾಡಿ ಇಟ್ಕೊತೀನಿ. ಅಂದರೆ ಇವು ಜಾಸ್ತಿ ತಾಳ್ಕೆ ಬರ್ತಾವೆ, ಬೇಗ ಕೆಡೋಂಗಿಲ್ಲ. ನಮ್ಗೆ ಯಾವಾಗ ಬೇಕಾದರೂ ಬೇಗ ಬೇಗ ಪಲ್ಯ ಅದೆಲ್ಲ ಮಾಡ್ಕೊಬೋದು ಅಂತಂದು ಇವು ಜಾಸ್ತಿ ಸ್ಟೋರ್ ಮಾಡಿ ಇಟ್ಕೊತೀವಿ ಅಂತಂದು ನಾನು ಆಲೂಗಡ್ಡೆನ ಜಾಸ್ತಿ ತಂದಿಟ್ಕೊತೀನಿ. ಇನ್ನು ನಮ್ಮ ಮನೆಯೊಳಗೆ ಬದ್ನೆಕಾಯಿ ಪಲ್ಯ ಜಾಸ್ತಿ ತಿನ್ನೋದೇ ಇಲ್ಲ, ಅಂದರೆ ಮುಟ್ಟೋದೇ ಇಲ್ಲ. ಯಾವಾಗಲಾದರೂ ಜಾಸ್ತಿ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿ ಮಾಡಿದ್ರೆ, ಎಣ್ಣೆಗಾಯಿ ಎಲ್ಲ ಮಾಡಿದ್ರೆ ಆವಾಗ ಬದ್ನೆಕಾಯಿ ಪಲ್ಯ ಎಲ್ಲ ತಿಂತಾರೆ. ಇನ್ನು ಬದ್ನೆಕಾಯಿದು ಪಚಡಿ ಬರೋದಲ್ಲ, ಅದನ್ನು ಮಾಡಿದ್ರೆ ಸ್ವಲ್ಪ ತಿಂತಾರೆ. ಇನ್ನು ಬದ್ನೆಕಾಯಿ ಪಲ್ಯ ನಾರ್ಮಲಾಗಿ ನಾ ಏನಾದರೂ ಮಾಡ್ತೀನಿ ಅಂತಂದ್ರೆ ಮಕ್ಕಳು ತಿನ್ನೋದೇ ಇಲ್ಲ. ಇನ್ನು ನೋಡಿರಲ್ಲ, ಇವನ್ನೆಲ್ಲ ಕಟ್ ಮಾಡಿಕೊಂಡು ನೀರೊಳಗೆ ಒಂದು ಸ್ವಲ್ಪ ತೊಳ್ಕೊಬೇಕು. ತೊಳೆದ್ರೆ ಅದರದ್ದು ಸ್ವಲ್ಪ ಗಡಸಿರುತ್ತೆ, ಅದೆಲ್ಲ ಮೇಲ್ಗಡೆ ಸ್ವಲ್ಪ ನೀರೊಳಗೆ ಹೋತಂತಂದ್ರೆ ಆಮೇಲೆ ಆಲೂಗಡ್ಡಿನ ಸ್ವಲ್ಪ ನೀರೆಲ್ಲ ಬಸ್ಕೊಂಡು ಒಂದು ಬೇರೆ ಒಂದು ಬಟ್ಲಿಗೆ ತಕ್ಕೊಂಡು ಬಿಡ್ತೀನಿ. ತೆಗೆದ್ಮೇಲೆ ಆದಮೇಲೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಲ್ಲ, ಸ್ವಲ್ಪ ನೀರಿನ ಅಂಶ ಕಮ್ಮಿ ಇರಬೇಕು. ಇಲ್ಲೊಂದು ಪಾತ್ರೆನ ತೊಗೊಂಡು ಅದಕ್ಕೆ ಮತ್ತು ಸಾಸಿವೆ ಜೀರಿಗೆನ ಹಾಕ್ಕೊತೀನಿ. ಅದು ಸಿಡೋದಾದ್ಮೇಲೆ ಈ ಆಲೂಗಡ್ಡಿನ ಹಾಕ್ಕೊಂಡ್ಬಿಡ್ತೀನಿ. ಅದಕ್ಕೆ ಒಗ್ಗರಣೆ ಕೊಟ್ಕೋಬೇಕಾದ್ರೆ ನೀರು ಹಾಕ್ಕೊಂಡು ಇಲ್ಲೇ ಕುದಿಸ್ಕೊಂಡು ಪಲ್ಯ ಮಾಡೋದಲ್ಲ, ಸ್ವಲ್ಪ ಆಲೂ ಫ್ರೈ ಮಾಡಬೇಕು ಈ ರೀತಿ. ಇವಾಗ ಇವಾಗ ಇದೆಲ್ಲ ಜಾಸ್ತಿ ಆಗತೈತಿ ಹೇಳ್ಬೇಕಂತಂದ್ರೆ.
ಹಾಗಾಗಿ ಸಿಂಪಲ್ಲಾಗಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗೋ ಮಟನೂ ಅದನ್ನ ಫ್ರೈ ಮಾಡ್ಕೊಂಬಿಟ್ರೆ ಆಮೇಲೆ ಇದಕ್ಕೆ ನಿಮ್ಗೆ ಏನಾದರೂ ಸ್ವಲ್ಪ ಮಸಾಲೆ ಎಲ್ಲ, ಗರಂ ಮಸಾಲ ಆಗಲಿ, ಚಾಟ್ ಮಸಾಲ ಆಗಲಿ, ಈ ಮ್ಯಾಗಿ ಮಸಾಲ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಾಕ್ಕೋಬೋದು. ಇಲ್ಲಿ ನಾ ಏನು ಜಾಸ್ತಿ ಹಾಕೋತಿಲ್ಲ. ಇವನ್ನ ಸ್ವಲ್ಪ ಹೊತ್ತು ಈ ಕಲರ್ ಬರೋ ಮಟನೂ ಹೊಳ್ಳಿ ಹಾಕ್ಕೊಂತ ಸ್ವಲ್ಪ ಅದನ್ನೆಲ್ಲ ಫ್ರೈ ಮಾಡ್ಕೊತೀನಿ. ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಅಚ್ಚಿ ಖಾರದ ಪುಡಿ, ಇನ್ನು ಈ ಸಾಲ್ಟ್ ಇದಷ್ಟು ಹಾಕ್ಕೊಂಡ್ಬಿಡ್ತೇನೆ. ಈಗ ನೋಡಿದ್ರೆಲ್ಲ ಕಲರೆಲ್ಲ ಚೇಂಜ್ ಆಗ್ಯಾವ ಇವಾಗ ಇವು. ಇದನ್ನಿಷ್ಟು ಮಾಡಿಕೊಂಡು ಸ್ವಲ್ಪ ಗ್ಯಾಸ್ನ ಸ್ಲಿಮ್ ಒಳಗಿಟ್ಕೊಂಡು ಲಾಸ್ಟಿಗೆ ಆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಸ್ವಲ್ಪ ಅರ್ಶಿನ ಪುಡಿನ ಹಾಕ್ಕೊತೀನಿ. ಆಮೇಲೆ ಕಸೂರಿ ಮೇಥಿನ ಹಾಕ್ಕೊತೀನಿ. ಹಾಕ್ಕೊಂಡು ಮತ್ತೆ ನೀಟಾಗಿ ಇದು ಒಂದು ಸಲ ಫ್ರೈ ಮಾಡ್ಕೊಂಬಿಡ್ರಿ. ಜಾಸ್ತಿ ಹೈ ಲೆವೆಲ್ ಒಳಗೆ ಗ್ಯಾಸ್ನ ಇಟ್ಕೊಂಡು ನೀವು ಇದನ್ನ ಫ್ರೈ ಮಾಡ್ಕೊಕ್ ಹೋಗ್ಬೇಡ್ರಿ, ಅದೆಲ್ಲ ಸೇದು ಹೋಗಿಬಿಡ್ತಾವು. ಈಗ ನೋಡಿರೆಲ್ಲ ನಮ್ಮದು ಊಟ ಸಿಂಪಲ್ಲಾಗಿ ಸಖತ್ತಾಗಿ ಊಟ ರೆಡಿ ಆಯಿತು. ರೈಸು ಇದೊಂಥರ ಪಲಾವು ಅಲ್ಲ, ಈ ಕಡೆ ಗೀ ರೈಸು ಅಲ್ಲ, ಇತ್ತ ಫ್ರೈಡ್ ರೈಸು ಅಲ್ಲ, ಆ ರೀತಿ ಆಗೈತಿ. ಅದನ್ನೆಲ್ಲ ಮಾಡಿಕೊಂಡು ದಾಲ್ ಮಾಡ್ಕೊಂಡು ಸೈಡ್ ಡಿಶ್ಶಾಗಿ ಆಲೂ ಫ್ರೈ ಮಾಡ್ಕೊಂಡೇನಿ. ಮಕ್ಕಳಿಗಂತೂ ಹಿಂಗೆ ಮಾಡ್ಕೊಂಬಿಟ್ರೆ ಪ್ಲೇಟೆಲ್ಲ ತುಂಬಿರ್ಬೇಕು, ಅಡುಗೆ ಸಿಂಪಲ್ಲಾಗಿರ್ಬೇಕು, ಬೇಗ ಬೇಗ ತಿನ್ನಬೇಕು. ಈ ರೀತಿ ಇದ್ರೆ ಮಕ್ಕಳು ಇಷ್ಟಪಡ್ತಾರೆ. ಇನ್ನು ಅಡುಗೆ ಮಾತ್ರ ಚಲೋ ಆಗಿತ್ತು ರೀ. ಈ ಥರ ದಾಲೆಲ್ಲ ಮಾಡ್ಕೊಳ್ರಿ. ಇನ್ನು ಈ ರೈಸ್ನ ಮತ್ತೊಮ್ಮೆ ಮಾಡಿಕೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ಮಗಗೆ ಸ್ವಲ್ಪ ಊಟ ಎಲ್ಲ ಮಾಡಿಸ್ಬೇಕಿತ್ತು. ಆವ ಸ್ವಲ್ಪ ಊಟ ಮಾಡೋದು ಕೈಲೇ ಕಮ್ಮಿ, ಯಾಕಂದ್ರೆ ಟಿವಿ ನೋಡೋದು ಹೆಚ್ಚಾಗಿಬಿಟ್ಟಿರ್ತೈತಿ. ಹಂಗಾಗಿ ಸ್ವಲ್ಪ ಅವ್ನಿಗೆ ಊಟ ಮಾಡಿಸ್ಕೊಂತ ನಾನು ಊಟ ಮಾಡಿಕೊಂಡೆ. ಇನ್ನು ಇದಾಗಿತ್ತು ಇವತ್ತಿನ ಲಾಗ್. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು. Take care, bye.